Hi guys, welcome back to Vlogger Kannadiga YouTube channel. Guys, ತುಂಬ ದಿವಸಗಳಾದಮೇಲೆ ವೀಡಿಯೋ ಮಾಡಿದ್ದೀವಿ ಗೈಸ್. ನಮ್ಮ ಬಾಳು ಬೆಳಗುಂಧಿ ಅವ್ರನ್ನ ನಾವು ಇವತ್ತಿನ ಸೆಲೆಬ್ರಿಟಿ ವ್ಲಾಗ್ನಲ್ಲಿ ತಗೊಳ್ತಾ ಇರೋದು ನಮ್ಮ ಬಾಳು ಬೆಳಗುಂಧಿ ಅವ್ರನ್ನ ಗೈಸ್. ಇವರು ಓದಿರೋ ತರಗತಿನ ಅವರೇ ಹೇಳಿರೋ ಥರನೇ ಬರೀ ಕೇವಲ ಮೂರನೇ ಕ್ಲಾಸು ಗೈಸ್. ಬರೀ ಕೇವಲ ಮೂರನೇ ಕ್ಲಾಸನ್ನು ಓದಿ ಇವರು ಎಷ್ಟು ಸಾಧನೆಯನ್ನು ಮಾಡಿದ್ದಾರೆ ಅಂತ ಅಂದರೆ 11 ಲಕ್ಷ ಸಬ್ಸ್ಕ್ರೈಬರ್ಸ್ಗಳನ್ನು ಹೊಂದಿದ್ದಾರೆ ಗೈಸ್. ಯೂಟ್ಯೂಬ್ನಲ್ಲಿ 11 ಲಕ್ಷ ಸಬ್ಸ್ಕ್ರೈಬರ್ಸು, ನಂದು ಬರೀ ಇನ್ನೂ 800 ಇದ್ದಾರೆ. ಮತ್ತೊಮ್ಮೆ ಇವರ ಎಜುಕೇಷನ್ ಅಂತ ಬಂದರೆ ಮೂರನೇ ಕ್ಲಾಸು. ಹಾಗೆ ಇವರ ಕೆಲಸ ಅಂತ ಬಂತ ಅಂದರೆ ಗೈಸ್, ಇವರು ಕುರಿ ಕಾಯ್ತಾರಂತೆ. ಹಾಗೆಯೇ ಯೂಟ್ಯೂಬ್ನಲ್ಲಿ ಸಾಂಗ್ ಬರೆದು ಅವರೇ ಆ ಸಾಂಗಿಗೆ ಡ್ಯಾನ್ಸ್ ಮಾಡಿ ಅವರೇ ಶೂಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತಾರೆ ಗೈಸ್. ಹಾಗೆ 11 ಲಕ್ಷ ಸಬ್ಸ್ಕ್ರೈಬರ್ಸ್ಗಳನ್ನ ಹೊಂದಿದ್ದಾರೆ. ಮತ್ತು ಇವರ ತಿಂಗಳ ಆದಾಯ ಏನಿಲ್ಲ ಅಂದರೆ 1ರಿಂದ 1.5 ಲಕ್ಷ ಇರುತ್ತೆ ಗೈಸ್. ನೋಡಿ ಗೈಸ್, ಈ ಕಾಲದಲ್ಲಿ ಓದ್ದವರಿಗೂ ಕೂಡ ಅಷ್ಟು ಒಂದು ತಿಂಗಳಿಗೆ ಅಷ್ಟು ಸಂಬಳ ಬರೋಲ್ಲ. ಹಾಗೆಯೇ ಈಗ ಸರಿಗಮಪ ಬಂದುಬಿಟ್ಟು ಇವರು ಸಖತ್ತು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂತಲೇ ಹೇಳ್ಬೋದು ಗೈಸ್. ಇಡೀ ಕರ್ನಾಟಕವೇ ಮೆಚ್ಚುವಂಥ ಒಂದು ಕೆಲಸ ಹಾಗೂ ಮತ್ತು ಇಡೀ ಅವರ ಉತ್ತರ ಕರ್ನಾಟಕದ ಜನತೆ ಎಲ್ಲ ಅವ್ರನ್ನ ಮೆಚ್ಚಿ ಕೊಂಡಾಡುವಂಥ ಕೆಲಸಗಳನ್ನ ಮಾಡಿದ್ದಾರೆ ಗೈಸ್. ಇವರು ಜನಪದ ಹಾಡುಗಳನ್ನ ಬರೆಯೋದು ಆದರೆ ಸೂಪರಾಗಿ ಬರೀತಾರೆ ಗೈಸ್. ಮಾತ್ರ ಹಾಡು ಇವರ ಒಂದೊಂದು ಹಾಡುಗಳು ಮಾತ್ರ ಹಿಟ್ಟಾಗಿದ್ದಾವೆ, ಸಖತ್ತು ಮಿಲಿಯನ್ ಗಟ್ಟಲೆ ವ್ಯೂಸ್ ಹೊಡಿತಾವೆ ಅಂತಲೇ ಹೇಳ್ಬೋದು ಗೈಸ್. ಇವರ ಮುಂದಿನ ಹಾಡಿಗೋಸ್ಕರ ಕಾಯ್ತಾ ಇದ್ದೀವಿ. ಅಷ್ಟವರೆಗೂ thank you, bye bye guys, thank you so much, bye bye.